186 ಪೋಸ್ಟಿಗೆ 12 ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. 4.5 ಲಕ್ಷ ಜನ ಫೀಸ್ ಕಟ್ಟಿದ್ದಾರೆ. 2,90,000 ಜನ ಪರೀಕ್ಷೆ ಬರೆದಿದ್ದಾರೆ. 1,16,000 ಜನ ಎಲಿಜಿಬಲ್ ಆಗಿ ಬಂದಿದ್ದಾರೆ. KEಯಿಂದ ಡಾಟಾ ಬಂದಿದೆ. ಈಗ ನಾವು 1:3 ಅವರಿಗೆ ಸೆಲೆಕ್ಷನ್ ಇಂಟರ್ವ್ಯೂ ಮಾಡಿದ್ದೀವಿ 550 ಜನಕ್ಕೆ. ವೀರ ಕನ್ನಡಿಗ ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ, ಆಮೇಲೆ ಮಿಸ್ಟರ್ ಮಿಸ್ಸಸ್ ರಾಮಾಚಾರಿ ಯಶ್ ಜೊತೆ ಮಾಡಿದೆ, ಜಗ್ಗೇಶ್ ಅವ್ರ ಜೊತೆ ಒಂದು 4 ಸಿನಿಮಾ ಮಾಡಿದ್ದೀನಿ, ಕೋಮಲ್ ಜೊತೆ ಮಾಡಿದ್ದೀನಿ, ಕಿಟ್ಟಿ ಜೊತೆ ಮಾಡಿದ್ದೀನಿ. ನಾವು ನಂಬರ್ ಇಲ್ಲದೆ ಇರತಕ್ಕಂಥ ಕ್ರಿಮಿನಲ್ಸ್ ಪಾಪ 5,000, 3,000, 10,000ಕ್ಕೆ ಅನ್ನೋ ದಾಳಿ ಸಿಕ್ಕಾಕೋತಿರ್ತಾರೆ. ಅವೆಲ್ಲ ನೋಡಿದಾಗ ಅಯ್ಯೋ ಅನಿಸುತ್ತೆ, ಪಾಪ ಏನಪ್ಪ ಒಂದು ಸಣ್ಣ ಸಣ್ಣ ಪುಟ್ಟ ಅಮೌಂಟಿಗೆ ಎಲ್ಲನೂ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತಾರೆ ಅನ್ನುವಂಥದ್ದು. ಹಂಗೆ ನೋಡಿದ್ರೆ ಮೊದಲನೇ ಸಿನಿಮಾಕ್ಕೆ ಹೈಯೆಸ್ಟ್ ಸಂಭಾವನೆ ಸಿಕ್ಕಿರೋದು 1 ಲಕ್ಷ ರೂಪಾಯಿ ಬಂದಿದೆ ನನಗೆ ಅವಾಗ.
ಸಂಗಮೇಶ್ ಉಪಾಸೆಯವರ ಬದುಕಿನ ಕಥೆಗೆ ಸ್ವಾಗತ.
ಸೊ ಇಲ್ಲಿನೂ ಅದನ್ನೇ, ನಾನು ಅಲ್ಲಿ ಒತ್ಲಂದ ಹಾರಿ ಒಲೆಯಾಗಿ ಬಿದ್ದರು ಅಂತಾರೆ ನಮ್ಮಲ್ಲಿ. ಹಾಗೆ ಈಗ ಇಲ್ಲಿ ಬಂದ ಮೇಲೂ ಇಲ್ಲಿನೂ ನಾವು ಹಾವೇರಿ ಪ್ರಕರಣ ಸೀರಿಯಸ್ ಆಗಿ ತಗೊಂಡಿವಿ. ಹಾವೇರಿಯಲ್ಲಿ ಈ ಥರದ್ದು 2,90,000 ಜನ ಕಾರ್ಡ್ ಹೋಲ್ಡರ್ಸ್ ಇದ್ದರಲ್ಲಿ ಅಲ್ಲಿ ಬೋಗಸ್ ಕಾರ್ಡ್ ಆಗಿದೆ ಅಂತ ಮಾನ್ಯ ಸಚಿವರಿಗೆ ಕಂಪ್ಲೇಂಟ್ ಬಂದಾಗ ಅದನ್ನಿಟ್ಟುಕೊಂಡು ಅವ್ರ ತನಿಖೆಗೆ ಆದೇಶ ಮಾಡಿದಾಗ ನಾವು ಅದನ್ನು ತಂಡ ಮಾಡಿ, ನಾನು ಹೋಗೋದ್ರಲ್ಲೇ ತಂಡ ಮಾಡಿ ರಿಪೋರ್ಟ್ ಕೊಟ್ಟಿದ್ದರು. ನಾನು ಹೋದ 2 ತಿಂಗಳು ಹಗಲು ರಾತ್ರಿ ಅದನ್ನೇ ಮಾಡಿರೋದು. ಅಲ್ಲಿ ಇರುವುದನ್ನೇ ಜಿನ್ಯನ್ ಕಾರ್ಡ್ಗಳೇ 25-30 ಸಾವಿರ. ಸೊ ಅಲ್ಲಿನೂ ನಾವು ಹೆಚ್ಚು ಕಮ್ಮಿ 2.5 ಲಕ್ಷ ಕಾರ್ಡು ರದ್ದು ಮಾಡ್ತೀವಿ, 2,35,000 ರದ್ದು ಮಾಡಿ. ಅಲ್ಲಿಂದ ಶುರುವಾದ ಈ ಪಯಣ ಇಡೀ ಜಿಲ್ಲೆಗಳು ಎಲ್ಲ ಕಡೆಯೂ ಅದು ಕಾನೂನಾತ್ಮಕವಾಗಿ ಅವರಿಗೆ ನಾವು ಟೈಟ್ ಮಾಡಿ, ಮಾನ್ಯ ಸಚಿವರು ಪ್ರಚಾರ ಮಾಡಿ, ನಮ್ಮ ಇಲಾಖಾ ಕಾರ್ಯದರ್ಶಿಗಳು, ನಮ್ಮ ಮಂಡಳಿ ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಇವತ್ತು ನಾವು 25 ಲಕ್ಷ ಬೋಗಸ್ ಕಾರ್ಡ್ ರದ್ದು ಮಾಡಿದ್ದೀವಿ. ಸೊ ದೊಡ್ಡ ಒಂದು ಬೋಗಸ್ ಅನ್ನುವಂಥ 25 ಲಕ್ಷ ಕಾರ್ಡ್ ರದ್ದು ಮಾಡೋದನ್ನು ನನ್ನ ಪ್ರಕಾರ ದೊಡ್ಡ ಕೆಲಸನೇ ಅದು.
ಹೌದು.
ಸೊ ಅದು ಆ 25 ಲಕ್ಷ ಖರ್ಚಾಗುವಂಥ ಹೆಚ್ಚು ಕಮ್ಮಿ ನಿಮಗೆ ವರ್ಷಕ್ಕೆ 1,000, 1,500, 2,000 ಕೋಟಿ ಖರ್ಚಾಗುತ್ತೆ ಅವರಿಗೆಲ್ಲ ಕಾರ್ಯಕ್ರಮಗಳಿಗೆ. 1,000, ಒಂದು 25 ಲಕ್ಷ ರದ್ದಾಗಿದೆ ಅಂದರೆ 1,000 ಕೋಟಿ ಉಳಿತಲ್ಲ. ಆ 1,000 ಕೋಟಿ ಇನ್ನು ನಿಜವಾದ ಕಾರ್ಮಿಕನಿಗೆ ಮುಟ್ತದಲ್ಲ. ಸೊ ಈ ಥರದ ಕೆಲಸ ಮಾಡಲಿಕ್ಕೆ ಅವಕಾಶ ಇದ್ದಲ್ಲಿ ಆ ಥರದ್ದು ಒಳ್ಳೆ ಕೆಲಸಗಳು ಆಗಿದ್ದಾವೆ. ಒಂದಷ್ಟು ಏನಾಗ್ತವೆ ಕೆಲಸ ಮಾಡುವಾಗ ಒಂದಷ್ಟು ನಾವು ಒಂದಷ್ಟು ಗೋಲ್ ಆಗ್ತವೆ, ಇನ್ನೊಂದಷ್ಟು ಗೋಲ್ಗಳಾಗದೆ ಬೌನ್ಸ್ ಆಗಿ ನಮ್ಮ ಮೈ ಮೇಲೆ ಬರ್ತವೆ. ಆ ಥರ ಬಂದಾಗ ಟ್ರಾನ್ಸ್ಫರ್ ಆಗ್ತವೆ. ಈ ಥರದ್ದು ನನ್ನ ಜೀವನದಲ್ಲಿ ಅವು ಕಾಮನ್ನು. ಮತ್ತು ನಾನೇನು ಹಂಗೆ ಅಂದ್ಕೊಂಡಿಲ್ಲ. ಟೈಮ್ ಇದ್ದಲ್ಲಿ ಒಳ್ಳೆ ಕೆಲಸ ಮಾಡ್ತೀವಿ, ಬೇಡ ಅಂದರೆ ಬಿಡಿ, ಇದಿಲ್ಲ ಇನ್ನೊಂದು ಇಲಾಖೆ. ಇಲಾಖೆಗಳು ಬೇಕಾದಷ್ಟಿದೆ, ಬೇಕಾದಷ್ಟು ಸರ್ಕಾರದಲ್ಲಿ ಬೇರೆ ಬೇರೆ ಇಲಾಖೆಗಳಿದೆ. ಎಲ್ಲಿ ಅವಕಾಶ ಇರ್ತದೆ ಅಲ್ಲಿ ಕೆಲಸ ಮಾಡ್ತೀವಿ. ಎಲ್ಲಿ ಹೋದರೂ ಸಂಬಳ ಸಿಕ್ಕೇ ಸಿಗ್ತದೆ. ನನಗೇನು ಸಂಬಳ ಅಂತ ಇಲ್ಲ ಸರ್. ಬಟ್ ಏನಾಗುತ್ತೆ, ಸಹಜವಾಗಿ ಟ್ರಾನ್ಸ್ಫರ್ ಆದಾಗ ವೇಟಿಂಗ್ ಫಾರ್ ಪೋಸ್ಟಿಂಗ್ ಆಗುತ್ತೆ, ಸಂಬಳಗಳು ಲೇಟ್ ಆಗ್ತವೆ, ಇತಿಮಿತಿಗಳು ಇರ್ತಾವಲ್ಲ. ನಮ್ಮ ಏನೋ ಸಾಲ, ಇನ್ನೊಂದು ಕಾರ್ ಸಾಲ ಅಂತ ಇರ್ತದೆ, ಮನೆ ಸಾಲ ಅಂತ ಇರ್ತದೆ, ಇನ್ನೇನೋ ಸಾಲಗಳು ಈ ಥರದ್ದೆಲ್ಲ ಇರ್ತವೆ. ಒಂದು ಲಿಮಿಟೆಡ್ ಬಡ್ಜೆಟ್ನಲ್ಲಿ ಜೀವನ ಮಾಡ್ತಾ ಇರ್ತೀವಿ. ಬಟ್ ಆದರೂ ಸಮ ಮ್ಯಾನೇಜ್ ಮಾಡಿಕೊಂಡು ಹೋಗ್ತೀವಿ ಅನ್ನುವಂಥದ್ದು.
ನೀವು ಆಫೀಸರ್ ಆದಮೇಲೆ, ಆಫೀಸರ್ ಆಗೋಕ್ಕಿಂತ ಮುಂಚೆನೇ ಸಿಲ್ಲಿಲಲ್ಲಿ ಸ್ಟಾಪ್ ಮಾಡಿದ್ದ ಕ್ಯಾರೆಕ್ಟರ್ ಅಥವಾ ಕಂಟಿನ್ಯೂ ಆಗ್ತಾಯಿತ್ತಾ ಅದು?
ನಾನು KAS announce ಆಗುವರೆಗೂ 750 ಎಪಿಸೋಡ್ ಮಾಡಿದ್ದೆ ನಾನು ಸಿಲ್ಲಿಲಲ್ಲಿ. ತುಂಬ ಜನಪ್ರಿಯ ನಟನಾಗಿದ್ದೆ ನಾನು ಆವಾಗ.
ಹ್ಞೂ.
ಅದು ಇದು ಬಂದ ಮೇಲೇ ಇದಕ್ಕೆ ಡ್ಯೂಟಿ ರಿಪೋರ್ಟ್ ಆಗೋದಕ್ಕೇ ಅದು ಬಿಡಬೇಕು ಅಂತಾಗತ್ತೆ. ಆವಾಗಲೇ ನಮ್ಮ ತಂಡದವರು ಫೈನಲ್ ಕಟ್ ಪ್ರೊಡಕ್ಷನ್ನವ್ರು ನನಗೆ ಸನ್ಮಾನ ಮಾಡಿ ಗೌರವಯುತವಾಗಿ ಬೀಳ್ಕೊಡುಗೆ ಮಾಡಿ ಕಳಿಸ್ತಾರೆ.
ಓಕೆ, ಅಂದರೆ ನಿಮ್ಮ ಕ್ಯಾರೆಕ್ಟ್ರು ಎಂಡ್ ಆಗುತ್ತಾ ಅಥವಾ ನೀವೇನೇ ಅನಿವಾರ್ಯವಾಗಿ ಬಿಡಬೇಕು?
ಇಲ್ಲ, ನಾನು ಬಿಟ್ಟು ಬರ್ತೀನಿ. ನನಗೆ ಅವರು ಅಲ್ಟರ್ನೇಟಿವ್ ಬೇರೆಯವರಿಗೆ ಕ್ಯಾರೆಕ್ಟರ್ ಮಾಡಿಸ್ತಾರೆ. ಅವರು ಬೇರೆ ಗೋವಿಂದನ ಪಾತ್ರ ಇನ್ಯಾರೋ ಒಬ್ರು ಮಾಡಿದ್ರು ಅಂತ ಕೇಳ್ಪಟ್ಟಿದ್ದೀನಿ.
ಓಕೆ ಓಕೆ
ನಾನು ಮಾಡಿದ್ದು ನೋಡಿಲ್ಲ ಅನ್ಕೋತೀನಿ, ಮಾಡಿದ್ದಾರೆ ಅವ್ರು ಯಾರೋ. ಬಟ್ ಅದು ಅಂತ ಅವ್ರ ರುಚಿ ಅನಿಸಿಲ್ಲ, ಯಾರಿಗೂ ಹಿಡಿಸಿಲ್ಲ ಅದು ಜನರಿಗೆ. ಅದು ಈ ಗೋವಿಂದ ಹಳೆ ಗೋವಿಂದನೇ ಎಲ್ಲರಿಗೂ ಇವತ್ತಿನವರೆಗೂ ಅದೇ ಗೋವಿಂದ ಇಷ್ಟ. ಹಾಗಾಗಿ ಹೊಸ ಗೋವಿಂದನ ಯಾರೂ ಸ್ವೀಕಾರ ಮಾಡಲಿಲ್ಲ ಅಂದ್ಕೋತೀನಿ. ಅಥವಾ ಮುಂದೆ ಅದು ಸೀರಿಯಲ್ಲು 1000 ಎಪಿಸೋಡ್ ಆದಮೇಲೆ ಬಂದಾಗ್ತದೆ ಆ ಥರ.
ಓಕೆ, ಅದಾದ ನಂತರ ಮತ್ತೆ ಸೀರಿಯಲ್ ಮಾಡಿದ್ರೆ ಸಿನಿಮಾ ಓಕೆ, ಸೀರಿಯಲ್
ಅದಿಲ್ಲ, ಸೀರಿಯಲ್ ಇಲ್ಲ. ನನಗೆ ಇವತ್ತಿಗೂ ಯಾರೇ ಕಾಮಿಡಿ ಸೀರಿಯಲ್ ಮಾಡಿದವರು ಕರೀತಾರೆ. ಇವತ್ತಿಗೂ ಒಂದು ಫೋನ್ ಹಾಕ್ತಾರೆ, ಸರ್ ನೀವು ಮಾಡ್ತೀರಾ, ಒಂದಿನ ಮಾಡಿ 2 ದಿನ. ನನಗೆ ಸೀರಿಯಲ್ ಮಾಡಲಿಕ್ಕೆ ಸಮಯ ಇಲ್ಲ ಈಗ. ಈಗ ಏನಿದ್ದರೂ ನಾನು ಸಿನಿಮಾ ಅಂದರೆ ಸಿನಿಮಾಗಳು ಅವಕಾಶ ಯಾರು ಕರೆದು ನನ್ನ ರಜೆಗಳಲ್ಲಿ ಯಾರು ಮಾಡ್ತಾರೋ ಮತ್ತು ಅದೊಂದು ಸಾಮಾಜಿಕ ಕನ್ಸರ್ನ್ ಇರ್ತಕ್ಕಂಥ ವಿಷಯ ಇದ್ದರೆ ನಾನು ಮಾಡ್ತೀನಿ ಅನ್ನುವಂಥದ್ದು. ಈಗ ನನ್ನ ಜಗದೀಶ್ ಕೊಪ್ಪ ಅಂತ ನಮ್ಮ ಸ್ನೇಹಿತರು, ಅವ್ರದ್ದೊಂದು ಮೊನ್ನೆ ಒಂದು ಸಿನಿಮಾ ನಾನು ಸಾಹಿತ್ಯ KA 11 1977 ಅಂತ, ಅದರಲ್ಲಿ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಕಾಮಿಡಿ ಸಬ್ಜೆಕ್ಟ್ ಅದು, ಅದರಲ್ಲಿ ಒಂದು ಪಾತ್ರ ಮಾಡ್ತಾಯಿದ್ದೀನಿ. ಆಮೇಲೆ ಶಶಾಂಕ್ ರಾಜ್ ಅಂತ ಒಬ್ಬರು ನಿರ್ದೇಶಕರು, ಅವರು ಗೂಳಿಹಟ್ಟಿ ಆ ಥರದ್ದೆಲ್ಲ ಸಿನಿಮಾ ಮಾಡಿದವರು. ಈ ಡರ್ಟಿ ಮ್ಯಾನ್ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ರು, ಅದರಲ್ಲಿ ನಾನು ಮಾಡ್ತಾಯಿದ್ದೀನಿ. ಆಮೇಲೆ ನಂದೇ ಈಗ ಹೇಳಿದೆ ಗಲಿಬಿಲಿ ಗೋವಿಂದ ಅಂತ, ಗೋವಿಂದ ತುಂಬ ಜನಪ್ರಿಯ, ನಾನು ಮಾಡಿದ್ದು. ಎಲ್ಲರೂ ಕೇಳ್ತಾರೆ ಯಾಕೆ ಮಾಡೋದಿಲ್ಲ ನೀವು, ನೀವು ಮಾಡಬೇಕು. ಆಮೇಲೆ ಒಂದು ಕೌಟುಂಬಿಕ ಹಾಸ್ಯ ಕೊಟ್ಟಂಥವ್ರು ನಿಮ್ಮಂಥವ್ರು ಮಾಡಬೇಕು, ಮತ್ತು ನಿಮ್ಮಂಥ ನಟರು ಆ ಥರ ಪ್ರಯತ್ನ ಮಾಡಿದ್ರೆ ಒಳ್ಳೆಯದು ಅಂತೇಳಿ ಭಾಳ ಜನಗಳ ಬೇಡಿಕೆ ಮೇರೆಗೆ ನಾನೇ ಗಲಿಬಿಲಿ ಗೋವಿಂದ ಅಂತ ಒಂದಿಬ್ಬರು ಪ್ರೊಡ್ಯೂಸರ್ ಇದ್ದಾರೆ, ಒಂದು ಸಣ್ಣ ಬಡ್ಜೆಟ್ಟದ್ದು ಸಿನಿಮಾ ಮಾಡ್ತಾಯಿದ್ದೀನಿ. ಈಗಾಗಲೇ ಮ್ಯೂಸಿಕ್ಕು ಪಳನಿ ಡಿ ಸೇನಾಪತಿ ಅಂತ ಹಂಸಲೇಖ ಅವ್ರ ಶಿಷ್ಯ, ಅವರು ಮ್ಯೂಸಿಕ್ ಡೈರೆಕ್ಟ್ರು. 5 ಸಾಂಗ್ಗಳು ಮಾಡಿದ್ದೀವಿ. ಈಗ ಸಾಂಗ್ಗಳಿಗೆ ಇನ್ಸ್ಟ್ರೂಮೆಂಟ್ ಲೈವ್ ಮಾಡ್ತಾಯಿದ್ದೀವಿ. ಇನ್ನೂ ಅಧಿಕೃತವಾಗಿ ಅನೌನ್ಸ್ ಮಾಡಬೇಕು, ಮುಂದೆ ಮಾಡಬೇಕು.
ಓಕೆ ಓಕೆ, ಇನ್ನು ಬೇರೆ ಯಾವುದಾದ್ರೂ ಇಲಾಖೆಯಲ್ಲಿ ಕೆಲಸ ಮಾಡಬೇಕು, ಈ ಇಲಾಖೆ ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ಆ ಇಲಾಖೆನೂ ಸ್ವಲ್ಪ ಅಲ್ಲಿರೋದು ಭ್ರಷ್ಟಾಚಾರಕ್ಕೆ ಹೋಗ್ಲಾಡಿಸ್ಬೇಕು ಅಂತ ಏನಾದರೂ ಇದೆಯಾ?
ಅಲ್ಲ, ಆ ಥರ ಭ್ರಷ್ಟಾಚಾರ ಹೋಗಲಾಡಿಸೋದು ಅಂತಲ್ಲ. ನೋಡಿ ಏನಾಗುತ್ತೆ, ಇದು ಒಬ್ಬರಿಂದ ಚಪ್ಪಾಳೆ ಆಗುವಂಥದ್ದಲ್ಲ. ನಾನೊಬ್ಬನೇ ಭಾಳ ದೊಡ್ಡದಾಗಿ ಏನೋ ಮಾಡಿದೆ ಅಂತಲೂ ನಾನೇನು ಹಂಗೆ ಅಂದ್ಕೊಂಡಿಲ್ಲ. ನನಗೆ ಅವಕಾಶ ಸಿಕ್ಕಲ್ಲಿ ನನಗೆ ಗಮನಕ್ಕೆ ಬಂದದ್ದನ್ನು ನಾನು ವರದಿ ಮಾಡ್ತೀನಿ. ಈಗ ನೀವು ಮಾಧ್ಯಮವಾಗಿ ನಿಮ್ಮ ಗಮನಕ್ಕೆ ಬಂದದ್ದು ನೀವು ವರದಿ ಮಾಡ್ತೀರಿ. ಅದೇ ಥರ ನಾನು ಕಾನೂನು ಚೌಕಟ್ಟಿನಲ್ಲಿ ಆ ಥರದ ವರದಿ ಮಾಡಿದ್ದೀನಿ, ಕ್ರಮ ಮಾಡಿದ್ದೀನಿ, ಅಥವಾ ಅದನ್ನು ಒಂದು ಕನಿಷ್ಠ ಪ್ರಾಮಾಣಿಕತೆಯಿಂದ ಕಾಳಜಿಯಿಂದ ನಾನು ಕೆಲಸ ಮಾಡಿದ್ದು. ನನಗೆ ಈ ಥರದ ಈ ಸೋಷಿಯಲ್, ಈ ಕಾರ್ಮಿಕರು ಈ ಥರದಕ್ಕೆ ಕೆಲಸ ಮಾಡಬೇಕು ಅಂತ ಇತ್ತದ ಆಸೆ ಆ ಥರದ್ದು. ಅಥವಾ ನನಗೆ ಇನ್ನೂ ಈ ಜನಸಂಪರ್ಕ ಇರ್ತಕ್ಕಂಥ ಇಲಾಖೆಗಳು ಆ ಥರದ್ದು ಯಾವ ಸಿಕ್ಕರೂ ಮಾಡಬೇಕು ಅಂತಿದೆ. ಅಂದರೆ ಆ ಥರದ ಅವಕಾಶ ಸಿಕ್ಕರೆ ನಿಜ ಕೆಲಸ.
ನಿಮ್ಮೂರು ಗುಲ್ಬರ್ಗ ಸೈಡು?
ನಾನು ಗುಲ್ಬರ್ಗ ಅಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಜಾಯಿಂಟ್ ಕಮಿಷನರ್ ಆಗಿ ಇದ್ದೆ.
ಯಾದಗಿರಿ ಇದ್ದೆ, ಕೊಪ್ಪಳ ಇದ್ದೆ, ಮಂಗಳೂರು ಇದ್ದೆ.
ಓ, ಅಲ್ಲೇ ಹತ್ರ ಅಲ್ಲ.
ಬಟ್ ಬಿಜಾಪುರಕ್ಕೂ ಆ ಥರದ್ದು ಏನಾರ ಅವಕಾಶ ಇದ್ದರೆ ಮಾಡಬೇಕು ಅಂತಿದೆ ನನಗಲ್ಲಿ. ಮನುಷ್ಯ ಇದು ಕೇಳಿದ್ರು ಕಾರ್ಪೊರೇಷನ್ ಕಮಿಷನರ್ ಆಗಿ ಅದು ಬರ್ಲಿಕ್ಕೆ ಅವಕಾಶ ಇದೆ, ಬಂದು ಮಾಡ್ಬೋದು ಅಂತ. ಆ ಥರದ ಅವಕಾಶ ಇದ್ದರೆ ಮಾಡಬೇಕು ಅಂತಿದೆ ನನಗೆ. ಅಂದರೆ ಜನಕ್ಕೆ ಸಂಪರ್ಕ ಇರುವ ಜನಗಳಿಗೆ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ, ಅಂದರೆ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಬಹುದಾದ ಕೆಲಸ ಇದ್ದರೆ ಮಾಡಬೇಕು ಅಂತ ಆಸೆ ಇದೆ.
ಓಕೆ.
ಮುಂದೆ ಗೊತ್ತಿಲ್ಲ. IAS ಬರೆದಿದ್ದೀನಿ, ಅದು ಈಗ ಅದು ನಾನ್ KASನ ಒಂದಷ್ಟು ಪೋಸ್ಟ್ಗಳು, 4 ಪೋಸ್ಟ್ಗಳಿತ್ತು, ಅದೀಗೇನು 8 ಆಗಿದೆ ಅಂತ ಏನೋ ಕೇಳ್ಪಟ್ಟಿದ್ದೀನಿ.
ಓಕೆ.
ನಾನು ಅದಕ್ಕೆ ಬರೆದಿದ್ದೀನಿ. ಯಾರೋ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕ್ಕೊಂಡಿದ್ದಾರೆ, ಅದು ಕ್ಲಿಯರ್ ಆಗಿ ಬರಬೇಕು.
ಅಲ್ಲ, ನಿಮ್ಮದು ಎಕ್ಸಾಮ್ ಇಯರ್ದೇ ಕೇಸ್.
ಅದಕ್ಕೆ <laughs> ಈ ಏನಾಗಿದೆ, ಪಾಪಿ ಸಮುದ್ರಕ್ಕೆ ಹೋದರೂ ಮೊಳಕಾಲು ಮಟ್ಟ ನೀರು ಅಂದಂಗೆ ಸುಮ್ಮನೆ ತಮಾಷೆಗೆ ಹೇಳುವಂಥದ್ದು. ಬಟ್ ಈಗ ಏನೆಲ್ಲ ಕಾನೂನಾತ್ಮಕ ಹೋರಾಟ ಅಥವಾ ಕಾನೂನಾತ್ಮಕ ಈ ವ್ಯವಸ್ಥೆನೇ ಹಾಗಾಗಿಬಿಟ್ಟಿದೆ.
ಅಲ್ಲ, ಆದ್ರೂ ಎಷ್ಟು ಜನ ಸ್ಟೂಡೆಂಟ್ಗಳು ಇದರಿಂದ ಸಫರ್ ಆಗ್ತಾ ಇದ್ದಾರೆ, ಬದುಕನ್ನ
ಭಾಳ ಸಫರ್ ಆಗ್ತಾರೆ ನೋಡಿ. ಯುವಕರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕು ಮತ್ತು ಆತ್ಮವಿಮರ್ಶೆ ಮಾಡ್ಕೋಬೇಕು ಅಂತ ಅನಿಸುತ್ತೆ ನನಗೂ ಹಂಗೆ ಅನಿಸುತ್ತೆ. ನಮ್ಮ ಈ ನೇಮಕಾತಿ ಪ್ರಾಧಿಕಾರಗಳು, ನಮ್ಮ ಈ ಥರದ ಏನು ವ್ಯವಸ್ಥೆಗಳಿದಾವಲ್ಲ, ಇವೆಲ್ಲನೂ ಶುದ್ಧವಾಗಿರಬೇಕು ಅನ್ನುವಂಥದ್ದು. ಆಮೇಲೆ ಕನಿಷ್ಠ ಪ್ರಾಮಾಣಿಕವಾಗಿ ನೇಮಕಾತಿ ಮಾಡಬೇಕು ಅನ್ನುವಂಥದ್ದು, ಆಮೇಲೆ ಅರ್ಹರಿಗೆ ಮಾಡಬೇಕು ಅನ್ನುವಂಥದ್ದು. ಬಟ್ ಅದನ್ನು ನಾನೀಗ ನಮ್ಮಲ್ಲಿ ಮಂಡಳಿಯಲ್ಲಿ ನಾನು ಮಾಡ್ತಾಯಿದ್ದೀನಿ. 186 ಪೋಸ್ಟುಗಳು ನಾವು KEA ಮೂಲಕ ನೇಮಕಾತಿ ಮಾಡ್ತಾಯಿದ್ದೀವಿ. KEA ನೋಡಿ ಎಷ್ಟು ಸ್ಪರ್ಧೆ ಇದೆ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಅಂದರೆ ಜನಗಳಿಗೆ ಎಷ್ಟು ಜನಕ್ಕೆ ಉದ್ಯೋಗದ ಅವಶ್ಯಕತೆ ಇದೆ ಅನ್ನೋದಕ್ಕೆ ಕೇವಲ 186 post SDC, FDC, welfare officer ಮತ್ತು ರೆವಿನ್ಯೂ ಇದು ನಮ್ಮ ಲೇಬರ್ ಇನ್ಸ್ಪೆಕ್ಟರ್ ಪೋಸ್ಟ್ಗಳು, ಆ ಪೋಸ್ಟ್ದವು ಗ್ರೂಪ್ C, D ಮತ್ತು C group 186 ಪೋಸ್ಟಿಗೆ 12 ಲಕ್ಷ ಜನ ಅಪ್ಲಿಕೇಶನ್ ಹಾಕಿದ್ದಾರೆ. 4.5 ಲಕ್ಷ ಜನ ಫೀಸ್ ಕಟ್ಟಿದ್ದಾರೆ. 2,90,000 ಜನ ಪರೀಕ್ಷೆ ಬರೆದಿದ್ದಾರೆ. 1,16,000 ಜನ ಎಲಿಜಿಬಲ್ ಆಗಿ ಬಂದಿದ್ದಾರೆ. KEಯಿಂದ ಡಾಟಾ ಬಂದಿದೆ. ಈಗ ನಾವು 1:3 ಅವರಿಗೆ ಸೆಲೆಕ್ಷನ್ ಇಂಟರ್ವ್ಯೂ ಮಾಡಿದ್ದೀವಿ 550 ಜನಕ್ಕೆ. ಅದರಲ್ಲಿ ಈಗ 1:1 186 ಜನರು ಪೋಸ್ಟ್ ಹಾಕಬೇಕು. ಒಂದಷ್ಟು ಕೆಲಸಗಳು ನಡೀತಾ ಇದೆ. ಅಂದರೆ ಅದರ ವೆರಿಫಿಕೇಷನ್ ಅಂತೇಳಿ, ಡಾಕ್ಯುಮೆಂಟ್ ವೆರಿಫಿಕೇಷನ್, ಯಾವುದೋ ಅವಾಂತರ ಆಗಬಾರ್ದು, ಅಪಚಾರ ಆಗಬಾರ್ದು, ಯಾರೋ ಒಬ್ಬರಿಗೆ ಅನುಕೂಲ ಆಗಿ ಇನ್ನೊಬ್ಬರಿಗೆ ಅನಾನುಕೂಲ ಆಗಬಾರ್ದು. ಹಾಗಾಗಿ ಅದನ್ನು ಭಾಳ ನಮ್ಮ ಸೆಕ್ರೆಟ್ರಿ ಅವರು ನಾವೆಲ್ಲ ಭಾಳ ಶುದ್ಧವಾಗಿಯೇ ಭಾಳ ಪ್ರಾಮಾಣಿಕತೆಯಿಂದ, ಅಂದರೆ ನಾನು ಹೇಳೋದು ನಾವು ಪ್ರಾಮಾಣಿಕರು ಅಂತ ಹೇಳಬೇಕಾಗಿಲ್ಲ, ಕಾನೂನುಬದ್ಧವಾಗಿ ಮಾಡ್ತಾ ಇದ್ದೀವಿ ಅನ್ನೋಂಥದ್ದು. ಅದೇ ಒಬ್ಬರಿಗೆ ಅನ್ಯಾಯ ಇನ್ನೊಬ್ಬರಿಗೆ ಅನ್ಯಾಯ ಆಗಬಾರ್ದು ಅನ್ನೋದು. ಸೊ ಈ ಥರದ ಒಂದು ಪ್ರಾಮಾಣಿಕ ನಮಗೆ ಅವಕಾಶ ಸಿಕ್ಕಾಗ ನಾವು ಮಾಡ್ತಾಯಿದ್ದೀವಿ. ಆದರೆ ಈ ಥರ ಎಲ್ಲರೂ ಮಾಡಬೇಕು ಅಂತ ನಾವು ಆಸೆ ಪಡ್ತೀವಿ. ಆ ಥರ ಪ್ರಾಧಿಕಾರಗಳು ಒಂದಷ್ಟು ಶುದ್ಧ ಆದರೆ ವ್ಯವಸ್ಥೆಯಲ್ಲಿ ನೇಮಕಾತಿಗಳು ಕಾನೂನುಬದ್ಧವಾದರೆ ಯಾರಿಗೂ ಒಂದಷ್ಟು ಜನಕ್ಕೆ ಒಳ್ಳೆಯದಾಗ್ತದೆ, ಅವ್ರು ಇನ್ನೂ ಒಳ್ಳೇದು ಮಾಡ್ಲಿಕ್ಕೆ ಅವಕಾಶ ಆಗ್ತದೆ. ಬಟ್ ಎಲ್ಲರೂ ಇದೇ ಕೋರ್ಟು ಕಚೇರಿ ಹೋರಾಟ ಮಾಡ್ಕೊಳ್ಳೋದು, ಎಲ್ಲರೂ ಇನ್ನೇನೋ ಏನಂತೀರಿ ಹಿಂಬಾಗಿಲಿನಿಂದನೇ ವ್ಯವಸ್ಥೆಯೊಳಗೆ ಬಂದಾಗ ಅವರು ಅವ್ರದ್ದೇ ಆದಂಥ ಕಮಿಟ್ಮೆಂಟ್ಗಳೆಲ್ಲ ಇಟ್ಕೊಂಡು ಬಂದರು ಅಂದಾಗ ಸಹಜವಾಗಿಯೇ ಏನಾಗುತ್ತೆ, ಅವರು ಆ ಕಮಿಟ್ಮೆಂಟ್ ಫುಲ್ಫಿಲ್ ಮಾಡಬೇಕು ಅಂದಾಗ ಅವ್ರು ಕೈ ಚಾಚಬೇಕಾಗತ್ತೆ, ದುಡ್ಡಿಗೆ ಆಸೆ ಪಡಬೇಕಾಗತ್ತೆ, ಭ್ರಷ್ಟಾಚಾರ ಮಾಡಬೇಕಾಗ್ತದೆ, ಅಥವಾ ತಾವು ಸಾಲ ಸೂಲು ಮಾಡೋದು ಮುಟ್ಸಲಿಕ್ಕೆ ಏನೇನೋ ಅವಾಂತರ ಮಾಡಬೇಕಾಗ್ತದೆ, ಸಿಕ್ಕಾಕೋಬೇಕಾಗ್ತದೆ, ಜೈಲಿಗೆ ಹೋಗಬೇಕಾಗತ್ತೆ. ಇವೆಲ್ಲವೂ ನಾವೇ ಎಲ್ಲರೂ ಸೇರೇನೇ ಮಾಡ್ತಾಯಿದ್ದೀವಿ ಅಂತಲೇ ಅನಿಸುತ್ತೆ. ಯಾಕಂದರೆ ಇದು ಒಂದು ಚೈನ್ ಲಿಂಕ್ ಇದು. ಪಾಪ ಅವನು ಯಾವನೋ ಭ್ರಷ್ಟಾಚಾರ ಮಾಡಬೇಕು ಅನ್ನೋನೇನು ಅವನಾಗೇನೆ ಅವನಾಗೇ ಮಾಡ್ತಾನಂತನೂ ಒಮ್ಮೆ ಮನಸೋದಿಲ್ಲ ನನಗೆ. ಯಾರೋ ಒಬ್ಬರು ದುಡ್ಡು ತೊಗೋತಾರೆ ಇನ್ನೊಂದು ಮಾಡ್ತಾರೆ ಅಂದರೆ ಅವರು ತನ್ನ ಸ್ವಂತಕ್ಕಾಗಿಯೇ ತೊಗೊಂಡು ಎಲ್ಲವೂ ಮಾಡ್ತಾನಂತ ಅನಿಸೋದಿಲ್ಲ. ಅದು ಸಮಾಜದ ವ್ಯವಸ್ಥೆಯ ಒಂದು ಭಾಗವಾಗಿ ಆ ಥರದ್ದೆಲ್ಲವೂ ನಡೀತಾ ಇರ್ತದೆ. ಅದ್ರಾಗ ಇನ್ಯಾರೋ ಬಲಿಪಶು ಆಗ್ತಾ ಇರ್ತಾರೆ. ನಾನು ಭಾಳ ಸರಿ ಭಾಳ ಅಧಿಕಾರಿಗಳು ಅಥವಾ ಇನ್ನು ಅವ್ರ ದಾಳಿ ಆಯಿತು ಇವ್ರ ದಾಳಿ ಆಯಿತು ಅಂತ ನೋಡ್ತೀವಿ. ಪಾಪ 5,000 3,000 10,000ಕ್ಕೆ ಏನಾರು ದಾಳಿ ಸಿಕ್ಕಾಕೋತಿರ್ತಾರೆ. ಅವೆಲ್ಲ ನೋಡಿದಾಗ ಅಯ್ಯೋ ಅನಿಸುತ್ತೆ, ಪಾಪ ಏನಪ್ಪ ಒಂದು ಸಣ್ಣ ಸಣ್ಣ ಪುಟ್ಟ ಅಮೌಂಟಿಗೆ ಎಲ್ಲನೂ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತಾರೆ ಅನ್ನುವಂಥದ್ದು. ಆದರೆ ಅದು ವ್ಯವಸ್ಥೆ ಭಾಗವಾಗಿಯೇ ಅವರು ಬಲಿಪಶು ಆಗ್ತಾ ಇರ್ತಾರೆ ಅನ್ನತಕ್ಕಂಥ ಅನಿಸ್ತದೆ ನನಗೆ. ಯಾಕಂದರೆ ಅವರು ಯಾರು ನೋಡಿ, ಹಂಗೆ ನೋಡಿದ್ರೆ ನಾವು ನಂಬರ್ ಇಲ್ಲದೆ ಇರ್ತಕ್ಕಂಥ ಕ್ರಿಮಿನಲ್ಸ್ ನನಗನ್ಸೋದು. ಹೊರಗಡೆ ಇದ್ದವರು ನಾವು ಅಷ್ಟೇ ಕೈದಿಗಳು ಅಂದರೆ ಬರೀ ಜೈಲಲ್ಲಿ ಇದ್ದವರು ನಂಬರ್ ಹಾಕ್ಕೊಂಡವ್ರು ಅಷ್ಟೇ ಕೈದಿಗಳು ಅಂತ ಅನಿಸೋದಿಲ್ಲ ನನಗೆ. ನಮಗೆ ನಂಬರ್ ಸಿಕ್ಕಿಲ್ಲ ಅಷ್ಟೇ, ಅಥವಾ ನಾವು ಯಾರೂ ನಮಗೆ ನಂಬರ್ ಕೊಟ್ಟಿಲ್ಲ ಅಂತ. ನಾವು ಗುರುತಿಸಿದವ್ರನ್ನ ಅಪರಾಧಿ ಮಾಡ್ತೀವಿ ಅಷ್ಟೇ. ಗುರುತಿಸೇ ಇರ್ತಕ್ಕಂಥ ಅಪರಾಧಿಗಳು ಭಾಳ ಜನ ಇರ್ತೀವಲ್ಲ ಸಮಾಜದಲ್ಲಿ, ಬೇಕಾದ ಜನ ಇದ್ದಾರೆ ರೀ. ಅದ್ರ ಬಗ್ಗೆ ಅದೆಲ್ಲ ನೋಡಿದಾಗ ಪಾಪ ಯಾರೋ ಇನ್ಯಾವುದೋ ವ್ಯವಸ್ಥೆಗೆ ಬಲಿಯಾಗೋದು ಕೂಡ ಅದು ಸಮಾಜ ಮಾಡೋ ಅಪಚಾರಣೆ ಅಂತ ಅನಿಸುತ್ತೆ ನನಗೆ. ಪಾಪ ವೈಯಕ್ತಿಕ ಯಾವನು ಕ್ರಿಮಿನಲ್ ತಾನಾಗಿಯೇ ಹುಟ್ಟೋದಿಲ್ಲ, ಕ್ರಿಮಿನಲ್ ತಾನಾಗಿಯೇ ಆಗೋದಿಲ್ಲ. ಸಮಾಜನೇ ಅವನನ್ನು ಕ್ರಿಮಿನಲ್ಲನ್ನಾಗಿ ಮಾಡುವಂಥದ್ದು, ಕಳ್ಳನಾಗಿ ಮಾಡುವಂಥದ್ದು, ಸುಳ್ಳನಾಗಿ ಮಾಡುವಂಥದ್ದು ಈ ಸಮಾಜನೇ. ಈ ಸಮಾಜದ ಭಾಗವಾಗಿಯೇ ಅವೆಲ್ಲನೂ ನಡೀತಾ ಇರ್ತವೆ ಅನ್ನುವಂಥದ್ದು. ಹಾಗಾಗಿ ಈ ಸಮಾಜನೇ ಬದಲಾವಣೆ ಆಗಬೇಕು ಅಂದಾಗ ಈ ಥರದ ಒಂದು ಪ್ರಾಮಾಣಿಕ ಸಂಸ್ಥೆಗಳು ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಈ ಒಟ್ಟು ಪರಿವರ್ತನೆ ಸಾಧ್ಯ ಅಂತ ಅನಿಸುತ್ತೆ. ಬಟ್ ಆಗಬೇಕು, ಗೊತ್ತಿಲ್ಲ, ನೋಡಬೇಕು.
ಸರ್, ಎಷ್ಟು ಸಿನಿಮಾಗಳನ್ನ ಮಾಡಿದ್ರಿ?
ನಾನು ಇಲ್ಲಿವರೆಗೂ ಒಂದು 30-35 ಸಿನಿಮಾ ಮಾಡಿದ್ದೀನಿ. ಮೂರು ನನ್ನ ಸಿನಿಮಾನೇ ವೀರ ಕನ್ನಡಿಗ, ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ, ಆಮೇಲೆ ಮಿಸ್ಟರ್ ಮಿಸ್ಸಸ್ ರಾಮಾಚಾರಿ ಯಶ್ ಜೊತೆ ಮಾಡಿದೆ, ಜಗ್ಗೇಶ್ ಅವ್ರ ಜೊತೆ ಒಂದು 4-5 ಸಿನಿಮಾ ಮಾಡಿದ್ದೀನಿ, ಕೋಮಲ್ ಜೊತೆ ಮಾಡಿದ್ದೀನಿ, ಕಿಟ್ಟಿ ಜೊತೆ ಮಾಡಿದ್ದೀನಿ. ಈ ಥರದ್ದು ಸುಮಾರು ಜನಗಳ ಜೊತೆ ಸಿನಿಮಾ ಒಂದು 30-35 ಸಿನಿಮಾಗಳಾಗಿದೆ.
ಎಷ್ಟು ಸಂಭಾವನೆ?
ಸಂಭಾವನೆ ನನಗೆ ಹಂಗೆ ನೋಡಿದ್ರೆ ಮೊದಲನೇ ಸಿನಿಮಾಕ್ಕೆ ಹೈಯೆಸ್ಟ್ ಸಂಭಾವನೆ ಸಿಕ್ಕಿರೋದು 1 ಲಕ್ಷ ರೂಪಾಯಿ ಬಂದಿದೆ ನನಗೆ ಅವಾಗ.
ಓಕೆ.
ಅದರ ನಂತರ ಬಂದು ಸಿನಿಮಾಗಳಿಗೂ ಬರ್ತದೆ, ಕೊಡ್ತಾರೆ. ಇತ್ತೀಚೆಗೆ ನಾನು ಈಗೇನಾಗಿದೆ, ಇತ್ತೀಚೆಗೆ ನೋಡಿ ಸಿನಿಮಾಗಳಿಂದ ಬರುವ ದುಡ್ಡಿನ ಪ್ರಮಾಣ ಕಮ್ಮಿ ಆಗಿದೆ. ಸಿನಿಮಾ ಇಂಡಸ್ಟ್ರಿ ತುಂಬ ತೊಂದರೆಯಲ್ಲಿದೆ ಈಗ. ನಿಜ ಹೇಳಬೇಕು ಅಂದರೆ ವರ್ಷಕ್ಕೆ ಒಂದು 300, 250ರಿಂದ 300 ಸಿನಿಮಾಗಳು ಬರ್ತದೆ. ಆದರೆ ಗೆಲ್ಲುವ ಪ್ರಮಾಣ ಇತ್ತೀಚೆಗೆ ಏನಾಗಿದೆ, ಕೇವಲ 5%ಕ್ಕಿಂತ ಕಮ್ಮಿ ಇದೆ. ಹಾಕಿರೋ 300 ಸಿನಿಮಾ ಚಿತ್ರಗಳಿಗೆ ದುಡ್ಡು ಬರೋದೇ ಇಲ್ಲ. ಪಾಪ ಸಾಲ ಸೂಲ ಮಾಡಿ ಅವ್ರು ಸಿನಿಮಾ ಮಾಡಿರ್ತಾರೆ. ಅದೊಂದು ಹುಚ್ಚು, ಅದು ಮಾಡೋರಿಗೆ ಅದೊಂದು ಹುಚ್ಚು ಉದ್ಯೋಗನೂ ಹೌದು, ಅಥವಾ ಒಂದು ವೃತ್ತಿನೂ ಹೌದು, ಅದೊಂದು ಏನದು ಬಿಸ್ನೆಸ್ ಹೌದೇನೋ ನಿಜ.
ಆದರೆ ದುಡ್ಡು ಬಂದರೆ ತಾನೇ ಬಿಸ್ನೆಸ್ ಮಾಡೋದು ಅವ್ನು. ಈಗ ಒಂದು ಸಿನಿಮಾಗೆ ದುಡ್ಡು ಬಂದರೆ ಅವನು ಇನ್ನೊಂದು ಸಿನಿಮಾ ಮಾಡ್ತಾನೆ, ಅದು ಹಾಕಿರೋ ದುಡ್ಡು ಆ ಕಡೆ ಹೋದರೆ ಅವನೇ ಅದಕ್ಕೆ ಸಿನಿಮಾ ಮಾಡ್ತಾನೆ. ಈಗ ನಮ್ಮ ಸಿನಿಮಾ ಚಿತ್ರರಂಗದ ಪರಿಸ್ಥಿತಿ ಹಾಗೆ ಆಗಿದೆ. 300 ಚಿತ್ರಗಳು ಬರ್ತದೆ, ಗೆಲ್ಲೋದು ಯಾವುದೋ ಒಬ್ಬರು ಎಂಕಾಸಿನ ನೊಣ ಅನ್ನೋರ್ದು ಯಾರ್ದೋ ಒಂದಿಷ್ಟು ಸ್ಟಾರ್ಗಳದ್ದು ಸಿನಿಮಾಗಳು ಗೆಲ್ತವೆ, ಉಳ್ದನ್ನವ್ರು ಎಲ್ಲರೂ ಲಾಸಲ್ಲೇ ಇರ್ತಾರೆ. ಸೊ ಆ ಥರದ್ದೆಲ್ಲ ನೋಡಿದಾಗ ಸಿನಿಮಾಗಳು ಕೂಡ ಏನಂತೀರಿ, ಅದಕ್ಕೊಂದು ಕಾಯಕಲ್ಪ ಅಥವಾ ಅದಕ್ಕೆ ಸಿನಿಮಾ ಇಂಡಸ್ಟ್ರಿಗೆ ಪೂರಕವಾದಂಥ ಒಂದಷ್ಟು ಪಾಲಿಸಿಗಳು ಬರಬೇಕು ಅಂತ ಅನಿಸುತ್ತೆ. ಇತ್ತೀಚೆಗೆ ನೋಡಿ, ನಮ್ಮ ಮಾನ್ಯ ಸಚಿವರು ನಮ್ಮ ಒಂದು ಅಧಿನಿಯಮವನ್ನು ಜಾರಿಗೆ ಮಾಡಿದೀವಿ ನಾವು ಕಾರ್ಮಿಕ ಇಲಾಖೆಯಿಂದ. ಏನು ಚಲನಚಿತ್ರ ಕಾರ್ಮಿಕರು ಮತ್ತು ಸಾಂಸ್ಕೃತಿಕ ವರ್ಕರ್ಸ್ ಅಧಿನಿಯಮ ಅಂತ. ಸೊ ಈ ಚಲನಚಿತ್ರ ನೋಡುವ ಟಿಕೆಟ್ ಮೇಲೆ 1% ಸೆಸ್ ಹಾಕಿ ಆ ದುಡ್ಡು ಕಲೆಕ್ಷನ್ ಮಾಡಿ ಅದರ ಮಂಡಳಿ ಮೂಲಕ ಈ ಎಲ್ಲರಿಗೂ ಕಲ್ಯಾಣ ಕಾರ್ಯಕ್ರಮ ಕೊಡುವಂಥದ್ದು. ಅವರಿಗೆ ಮಕ್ಕಳ ಸ್ಕಾಲರ್ಶಿಪ್ ಆಗಿರ್ಬೋದು, ಅವರ ಆರೋಗ್ಯ ಆಗಿರ್ಬೋದು, ಅವ್ರ ಪೆನ್ಷನ್ ಆಗಿರ್ಬೋದು, ಅವ್ರಿಗೆ ಈ ಥರದ ಸವಲತ್ತುಗಳು ಈಗೇನು ಕಾರ್ಮಿಕರಿಗೆ ಕೊಡ್ತಾರೆ ಅದೇ ಸವಲತ್ತುಗಳು ಈ ಚಲನಚಿತ್ರ ಕಾರ್ಮಿಕರಿಗೂ ಮತ್ತು ಸಾಂಸ್ಕೃತಿಕ ವಲಯದಲ್ಲಿರುವ ನಾಟಕ ಮಾಡೋರಾಗಿರ್ಬೋದು, ನಾಟಕ ಬರೆಯೋರಾಗಿರ್ಬೋದು, ಈ ಎಲ್ಲರಿಗೂ ಸಿಗಬೇಕು ಅಂತ ನಮ್ಮ ಸಚಿವರು ಮಾನ್ಯ ಸಂತೋಷ್ ಲಾಡ್ ಅವರು ಮಾಡಿರುವಂಥದ್ದು. ಆ ಅಧಿನಿಯಮದ ಮೂಲಕ ಆ ಥರದ ಕಾರ್ಯಕ್ರಮ ಮಾಡೋದು. ಸೊ ಅದರದ್ದು ಭಾಳಷ್ಟು ಜನ ಅದನ್ನು ವಿರೋಧನ ಮಾಡಿದ್ರು. ಆದರೆ ವಿರೋಧ ಮಾಡಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದೆ ಆ ಕಾರ್ಮಿಕರಿಗೆ ಒಂದಷ್ಟು ಅನುಕೂಲ ಆಗ್ತದೆ ಕಾನೂನುಬದ್ಧವಾಗಿ ಅನ್ನೋದು ಕೂಡ ಭಾಳ ಮುಖ್ಯ ಅನ್ನುವಂಥದ್ದು. ಆ ಥರ ಪ್ರಯತ್ನಗಳು ನಡೀತಿವೆ.
Thank you. ತುಂಬ ವಿಷಯಗಳನ್ನ ಮಾತಾಡ್ದು ಒಂದು ರೀತಿಯಾಗಿ ಇನ್ನು ಡೀಪಾಗಿ ಇನ್ನು ಕೇಳ್ತಾ ಹೋದ್ರೆ ಮುಗಿಯೋದಿಲ್ಲ ನಿಮ್ಮ ಸಂದರ್ಶನ.
ಹೌದು. <laughs> ಇದು ಒಂಥರ ನೀವು ಹೇಳ್ದಂಗೆ ರಾಮಾಯಣ ಮಹಾಭಾರತಗಳು ಮುಗಿಯೋದಿಲ್ಲ. ಆ ರಾಮಾಯಣ ಮೂಲ ರಾಮಾಯಣ ಮೂಲ ಮಹಾಭಾರತ ಇದ್ದರು ಮನೆ ಮನೆ ರಾಮಾಯಣ ಮನೆ ಮನೆ ಮಹಾಭಾರತಗಳಿರ್ತಾವಲ್ಲ, ಮೆಗಾ ಸೀರಿಯಲ್ ಇದ್ದಂಗೆ ಅವು ಕಂತುಗಳು ಮುಗಿದೇ ಇರ್ತಕ್ಕಂಥದ್ದು ಆಗತ್ತೆ.
ಓಕೆ, ಓಕೆ, ತುಂಬ ಚೆನ್ನಾಗಿ ಮಾತಾಡಿದ್ರಿ, ಮುಕ್ತವಾಗಿ ಮಾತಾಡಿದ್ರಿ. Thank you, thank you so much sir.
Thank you. ನಿಮಗೂ ಕೂಡ, ನಿಮಗೂ ಮತ್ತು ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ಹೇಳ್ತೀನಿ ನಾನು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.